Shobha karandlaje ಅವರ ಮೇಲೆ ಚಿಕ್ಕಮಗಳೂರು ಜನರ ಸಿಟ್ಟು ಜೋರಾಗ್ತಾ ಬರ್ತಾ ಇದೆ. ನಿನ್ನೆ ಪತ್ರ ಚಳವಳಿಯನ್ನು ಮಾಡಿಕೊಂಡಿದ್ರು, ಯಾವುದೇ ಕಾರಣಕ್ಕೂ shobha karandlaje ಅವರಿಗೆ ಚಿಕ್ಕಮಗಳೂರು udupi ಕ್ಷೇತ್ರದಿಂದ ಟಿಕೆಟ್ ಕೊಡಬೇಡಿ. ಇವತ್ತೇನು ಮಾಡಿದ್ದಾರೆ, Shobha go back. Chikkamagaluru ಜನ ಹೇಳ್ತಿರೋದಿದು. CT Ravi ಅವರನ್ನ ಸೋಲಿಸಿದ್ದಾಯಿತು, ಈಗ shobha karandlaje ಅವರ ಸರ್ದಿನ ಗೊತ್ತಿಲ್ಲ. ಜನ ಅಂತೂ ಯಾವುದು ಅದು BJPಯವರೇ ಮಾತಾಡ್ತಿರೋದು, ಬೇರೆಯವ್ರು ಬಿಟ್ಟುಬಿಡಿ. BJP ನಾಯಕರು ಅಲ್ಲಿನ ಕಾರ್ಯಕರ್ತರೇ shobha karandlaje ಅವರಿಗೆ ಟಿಕೆಟ್ ಕೊಡಬೇಡಿ ಅಂತೇಳಿ ಪತ್ರ ಬರೆದಿದ್ರು ನಿನ್ನೆ. ಇವತ್ತು ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ ಅಭಿಯಾನ ಶುರುವಾಗಿದೆ, Shobha go back ಅಂತ. ಸಂಸದೆ shobha karandlaje ವಿರುದ್ಧವಾಗಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಸಿಟ್ಟು ಆಕ್ರೋಶ ಜಾಸ್ತಿ ಇದೆ. ಕ್ಷೇತ್ರಕ್ಕೆ ಬರಲ್ಲ ಈ ಸಂಸದೆ, 5 ವರ್ಷದಲ್ಲಿ 100 ದಿನ ಕೂಡ ಬಂದಿಲ್ಲ ಇವರು. 100 ದಿನ ಕೂಡ 5 ವರ್ಷಗಳಲ್ಲಿ ಕಾಣಿಸ್ಕೊಂಡಿಲ್ಲ ಇವರು. ಇವ್ರಿಗೂ ಈ ಕ್ಷೇತ್ರಕ್ಕೂ ಏನು ಸಂಬಂಧ, ಬರಬೇಕಿತ್ತಲ್ವ ಇವರು ಅಂಥೇಳಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಿಡಿಕಾರ್ತಾ ಇದ್ದಾರೆ. 5 ವರ್ಷ ಅಲ್ಲ, 10 ವರ್ಷ ಅಂತ ಇದು. 10 ವರ್ಷಗಳಲ್ಲಿ 100 ದಿನ ಕೂಡ, 100 ದಿನ, ವರ್ಷಕ್ಕೆ 10 ದಿನ ಕೂಡ ಬಂದಂಗಿಲ್ಲ. 10 ವರ್ಷಗಳಲ್ಲಿ 100 ದಿನ ಕೂಡ ಕ್ಷೇತ್ರಕ್ಕೆ ಬರದೇ ಇರುವಂಥ ಈ ಸೋಕಾಲ್ಡ್ shobha karandlaje ಎನ್ನುವ MP ನಮಗೆ ಬೇಕಾ? ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬದಲಾಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದೀಗ ರಾಜ್ಕುಮಾರ್ ಇದ್ದಾರೆ. ರಾಜ್ಕುಮಾರ್, shobha karandlaje ವಿರುದ್ಧವಾಗಿ ಯಾವ ಥರ ಸಿಟ್ಟು ವ್ಯಕ್ತವಾಗ್ತಾ ಇದೆ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಂತ?
ರಮಾಕಾಂತ್, ಏನು ಅಂತ ಹೇಳಿದ್ರೆ ಈಗಾಗಲೇ ಏನು ಲೋಕಸಭೆ ಚುನಾವಣೆಯ ಕಾವು ನಿಧಾನವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಾರಂಭವಾಗ್ತಾ ಇರುವಂತದ್ದು. ಪ್ರತಿಯೊಬ್ಬ ಆಕಾಂಕ್ಷಿಯು ಕೂಡ ಕ್ಷೇತ್ರದ ಸುತ್ತಾಟದಲ್ಲಿ ತೊಡಗಿರುವಂತದ್ದು. ಏನು ಕ್ಷೇತ್ರದ ಮುಖಂಡರು ಇರ್ಬೋದು, ಕಾರ್ಯಕರ್ತರ ಜೊತೆ ಸಭೆಯನ್ನು ಸಹ ಮಾಡ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ಈಗ ಏನು 2 ಬಾರಿ udupi chikkamagaluru ಕ್ಷೇತ್ರದಿಂದ ಆಯ್ಕೆಯಾಗಿರುವಂತಹ shobha karandlaje ವಿರುದ್ಧ ನಿಧಾನವಾಗಿ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ನಿನ್ನೆ BJP ಕಾರ್ಯಕರ್ತರೇ ಪತ್ರ ಚಳುವಳಿಯನ್ನು ಮಾಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ನಿನ್ನೆ ನರೇಂದ್ರ ಮೋದಿ, ಏನು JP Nadda ಹಾಗೂ ಅಮಿತ್ ಶಾ ಹಾಗೂ BJP ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರಿಗೆ ಪತ್ರವನ್ನು ಬರೆಯುವುದರ ಮೂಲಕ ಈ ಬಾರಿ udupi ಲೋಕಸಭಾ ಕ್ಷೇತ್ರದಿಂದ ಯಾವುದೇ ಕಾರಣಕ್ಕೂ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ನೀಡಬಾರದು ಎಂಬ ಆಗ್ರಹವನ್ನು ವ್ಯಕ್ತಪಡಿಸಿದ ಬೆನ್ನಲ್ಲೇ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಗ ಇದರ ಅಭಿಯಾನ ಪ್ರಾರಂಭ ಮಾಡಿರುವಂತದ್ದು. ಏನು ದೇಶದಲ್ಲಿ 18 ಗಂಟೆ ಕೆಲಸ ಮಾಡ್ತಾ ಇರುವಂತಹ ಮೋದಿ ಅವರು ಎಲ್ಲಿ, ಈಗ ಶೋಭಕ್ಕ ಅವರು ಎಲ್ಲಿ, ಕ್ಷೇತ್ರಕ್ಕೆ ಬರುವುದಿಲ್ಲ shobha karandlaje ಅವರು ಎಂಬ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿರುವಂತದ್ದು. ಈಗಾಗಲೇ shobha karandlaje ಅವರು ಆಯ್ಕೆಯಾಗಿ 3583 ದಿನಗಳು ಕಳೆದ್ರು ಕೂಡ 100 ದಿನನೂ ಕೂಡ ಅವರು ಕ್ಷೇತ್ರಕ್ಕೆ ಬಂದಿಲ್ಲ. ಪ್ರಮುಖವಾಗಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ, ಯಾವುದೇ ರೀತಿಯ ಅನುದಾನ ತಂದಿಲ್ಲ ಎಂಬ ಮಾತುಗಳನ್ನ ಸಹ ಹೇಳ್ತಾ ಇರುವಂತದ್ದು. ಯಾವುದೇ ರೀತಿಯ ಸಭೆ ಸಮಾರಂಭಗಳಿದ್ರೂ ಕೂಡ shobha karandlaje ಅವರು ಬರುವುದಿಲ್ಲ, ಕಾರ್ಯಕರ್ತರ ಜೊತೆ ನಿಲ್ಲುವುದಿಲ್ಲ, ಕಾರ್ಯಕರ್ತರಿಗೆ ಸಮಸ್ಯೆ ಆದಾಗ ಅವರು ಬಂದು ಧ್ವನಿ ಎತ್ತೋದಿಲ್ಲ ಎಂಬ ಮಾತುಗಳನ್ನ ಸಹ ಈಗ BJP ಕಾರ್ಯಕರ್ತರೇ ಹೇಳ್ತಾ ಇರುವಂತದ್ದು.
Okay
ಆದ್ರೆ ಈ ಅಭಿಯಾನ ಯಾವ ಮಟ್ಟಕ್ಕೆ ಮುಂದೆ ಸಾಗುತ್ತೆ ಎಂಬುದನ್ನು ಸಹ ನೋಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ shobha karandlaje ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಆದ್ರೆ ಏನು ಬೇರೆ ಬೇರೆ ಮುಖಂಡರಿರ್ಬೋದು, ಈ ವಿಚಾರ ನಮ್ಮ ಗಮನಕ್ಕೆ ಬಂದಿಲ್ಲ ಎಂಬ ಮಾತುಗಳನ್ನ ಹೇಳೋದ್ರ ಮೂಲಕ ನಿಧಾನವಾಗಿ ಜಾರ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
okay
ಆದ್ರೆ BJP ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವುದಂತೂ ಕಾಡ್ಗಿಚ್ಚಿನಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಹಬ್ತಾ ಇರೋದಂತೂ ಸತ್ಯವಾಗಿದೆ.
okay
ರಮಾಕಾಂತ್.
thank you Rajkumar.